ಹಾಯ್ ಸ್ನೇಹಿತರೆ, ಕರ್ನಾಟಕ CET agriculture quota 2023-24 ಸಾಲಿನಲ್ಲಿ ಎಲಿಜಿಬಲ್ ಅಂಡ್ ನಾನ್ ಎಲಿಜಿಬಲ್ ಅಂತ ಲಿಸ್ಟ್ ಬಿಟ್ಟಿದ್ದಾನೆ ಸ್ನೇಹಿತರೆ. Eligible list, non eligible list ಅಂತ ಯಾರ್ಯಾರು ಎಲಿಜಿಬಲ್ ಇದ್ದೀರಿ ಮತ್ತು ಲಿಸ್ಟ್ ಚೆಕ್ ಮಾಡ್ಕೋಬೋದು. ಎಲಿಜಿಬಲ್ ಲಿಸ್ಟ್ ನೋಡಿ. ಎಲಿಜಿಬಲ್ ಲಿಸ್ಟ್ ಮೇಲೆ ಕ್ಲಿಕ್ ಮಾಡಿದಾಗ ಎಲಿಜಿಬಲ್ ಲಿಸ್ಟ್ ಇದು ಆಗ್ತದೆ, ಡೌನ್ಲೋಡ್ ಆಗ್ತದೆ ಫಾರ್ಮು. ಮತ್ತು not eligible ಇದೆಯಲ್ಲ, ಆ ಎಲಿಜಿಬಲ್ದಾಗ ನೀವು ಇದ್ದೀರಿ ಅಂತ ಚೆಕ್ ಮಾಡ್ಕೊಳ್ಳಿ. ನೋಡಿ ಸ್ನೇಹಿತರೆ, list of candidate eligible for practical test under agriculture quota for the admission to under graduate program from the former University of Karnataka ಅಂತಿದೆ. Academic year 2024-25. ಇವೆಲ್ಲ ಎಲಿಜಿಬಲ್ ಕ್ಯಾಂಡಿಡೇಟ್ ಇದ್ದಾವೆ. Not eligible candidate ಯಾವ ಥರ ಇರುತ್ತೆ ಅಂತ ನೋಡಿ. List of candidate non eligible for practical test under agriculture quota. ನೋಡಿ ಸ್ನೇಹಿತರೆ, ಪ್ರತಿಯೊಬ್ಬರು ಏನರ ಒಂದು ತಪ್ಪು ಹಾಕಿರ್ತಾರೆ ಇದರಲ್ಲಿ ನೋಡಿ. Agriculture exam place agriculture UAS GKV Bengaluru ಅಂತಿದೆ ನೋಡಿ. ರೀಸನ್ ಯಾಕೆ ಕ್ಯಾನ್ಸಲ್, ಎಲಿಜಿಬಲ್ ಇಲ್ಲ ಅಂತ. Reason for non eligible: agriculture certificate ವಂಶಾವಳಿ and affidavit one not uploaded, hence rejected ಅಂತೆ. ಯಾವ್ದು ಕರೆಕ್ಟಾಗಿ ಅಪ್ಲೋಡ್ ಮಾಡಿಲ್ಲ, ಅದು ರಿಜೆಕ್ಟ್ ಆಗಿದೆ ಅಂತ ತೋರ್ಸ್ಲತ್ತಾನೆ. ಮತ್ತು ಇಲ್ಲಿ ಸೆಕೆಂಡ್ ನೋಡಿ, ಯಾರು ಅದರ agriculture certificate not uploaded, agriculture ಸರ್ಟಿಫಿಕೇಟೇ upload ಮಾಡಿಲ್ಲ ಅಂತ ಅದಕ್ಕೆ ರಿಜೆಕ್ಟ್ ಆಗಿದಾವೆ. ಯಾವ ಕಾರಣದಿಂದ ರಿಜೆಕ್ಟ್ ಆಗ್ಯಾವ ಅಂತ ಇಲ್ಲಿ ಸಂಪೂರ್ಣ ಮಾಹಿತಿ ಇದೆ ನೋಡಿ ಸ್ನೇಹಿತರೆ. ಎಲ್ಲ ಅವರೇ ಕೊಟ್ಟಿದ್ದಾರೆ. Affidavit not upload, agriculture certificate not proceed, hence rejected, affidavit one not uploaded, hence rejected. Affidavit compulsory upload ಮಾಡಬೇಕಾಗಿತ್ತು, ಅವ್ರು ರಿಜೆಕ್ಟ್ ಮಾಡಿದ್ದಾರೆ. Income certificate expired, hence rejected. ನೋಡಿ, ಕರೆಕ್ಟಾಗಿ ಇದ್ದಿತ್ತಂದರೆ ಅಪ್ಲೋಡ್ ಮಾಡಬೇಕು, ಇಲ್ಲಾಂದ್ರೆ ಆಗಲ್ಲ. ಅದ್ರ ಸಲುವಾಗಿ ಯಾವ ಕಾರಣದಿಂದ ರಿಜೆಕ್ಟ್ ಮಾಡ್ಯಾರಂತೆ ಸಂಪೂರ್ಣ ಮಾಹಿತಿ ಕೊಟ್ಟರು ನೋಡಿ ಸ್ನೇಹಿತರೆ. ಹೀಗೆ ಈ ವೆಬ್ಸೈಟಿಗೆ ಹೋಗಿ ಚೆಕ್ ಮಾಡಿಕೊಡ್ರಿ. ಇನ್ನೂ ಹೆಚ್ಚಿನ ವಿವರಗಳಿಗಾಗಿ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಹೊಸ ಹೊಸ ವಿಡಿಯೋಗಳು ಬಿಡ್ತಾ ಇರ್ತೀನಿ. ಧನ್ಯವಾದಗಳು.